ಹಾಯ್, ಹಲೋ, ನಮಸ್ಕಾರ. ಓಂ ನಮಃ ಶಿವಾಯ. ನಾನು selvaraj ಮಾತಾಡೋದು. ದಕ್ಷಿಣ ಕರ್ನಾಟಕ MLC Kishore Kumar Kuttiyadi ಅವರಿಗೂ ನನ್ನ ವಿನಂತಿ. ಈ ನಾನೀಗ ಹೇಳುವುದು ನಿಮಗೆಲ್ಲ ಗೊತ್ತುಂಟೋ ಇಲ್ಲವೋ ನನಗೂ ಗೊತ್ತಿಲ್ಲ. ನನಗೂ ಗೊತ್ತಿರುವ ವಿಷಯವನ್ನು ನಾನು ನಿಮ್ಮಲ್ಲಿ ಹೇಳಿಕೊಳ್ತೇನೆ. ನಾನು ಈಗ ನನಗೂ ಗೊತ್ತಿರುವ ಕೋಳಿಕಟ್ಟ ವಿಷಯವನ್ನು ನಾನು ಹೇಳ್ತಾ ಇದ್ದೇನೆ. ಈ ಕೋಳಿ ಯಾರು, ಇದು ಎಲ್ಲಿಂದ ಬಂದದ್ದು ಅಂದು, ಈ ಕೋಳಿಕಟ್ಟ ಯಾಕೆ ನಾವು ಮಾಡುವುದು, ಅದರ ವಿಷಯ ನಾನೀಗ ಹೇಳ್ತಾ ಇದ್ದೇನೆ. ಇದು ನಮ್ಮ ಅವತಾರ ಕಾಲದಿಂದ ಈ ಕೋಳಿಕಟ್ಟ ಬಂದದ್ದು, ಇವತ್ತಿನಿಂದಲ್ಲ, ಅವತಾರ ಕಾಲ ಅಂದರೆ ನಮ್ಮ ಹಿಂದೂ ದೇವರೆಲ್ಲ ಅವತಾರ ದೇವರುಗಳು. ಹಾಗೆ ಅವತಾರ ಕಾಲದಲ್ಲಿ ಬಂದದೆ ಈ ಕೋಳಿಕಟ್ಟ. ಏನಂದರೆ, ಸೂರಪದ್ಮ ಅನ್ನೋ ಒಂದು ರಾಕ್ಷಸ ಇದ್ದ. ಅವ ದೊಡ್ಡ ಶಿವನ ಭಕ್ತ. ಅವ ಒಂದು ಸಲ ಶಿವನಲ್ಲಿ ವರ ಕೇಳಿ ತಪಸ್ಸು ಮಾಡ್ತಾ ಇದ್ದಾನೆ. ಅವನ ತಪಸ್ಸನ್ನು ಮೆಚ್ಚಿಸಿ ಈ ಶಿವ ಪ್ರತಿಷ್ಠೆ ಆಗ್ತಾರೆ. ಶಿವ ಪ್ರತಿಷ್ಠೆ ಆಗಿ ಅವನಲ್ಲಿ ಕೇಳ್ತಾರೆ, ನಿನಗೆ ಎಂಥ ವರ ಬೇಕು ಅಂತ ಕೇಳ್ತಾರೆ. ಅವ ಹೇಳ್ತಾನೆ, ನನ್ನನ್ನು ಸಾಯಿಸ್ಲಿಕ್ಕೆ ಆಗಾದ ವರ, ಸರಿಯಾದ ವರ ಬೇಕು ಅಂತ ಅವನು ಕೇಳ್ತಾನೆ. ಹಾಗೆ ಶಿವ ಅವನು ಕೇಳಿದ ವರವನ್ನು ಕೊಡ್ತಾರೆ. ಕೊಟ್ಟು ಆದ ಮೇಲೆ ಸ್ವಲ್ಪ ಕಾಲ ಆಗುವಾಗ ಇವ ದೇವರುಗಳಿಗೆಲ್ಲ ಉಪದ್ರ ಮಾಡಲಿಕ್ಕೆ ಶುರು ಮಾಡ್ತಾನೆ. ಹಾಗೆ ಈ ದೇವರುಗಳೆಲ್ಲ ಬಂದು ಶಿವನ ಹತ್ರ ಹೇಳ್ತಾರೆ. ಅದಕ್ಕೆ ಶಿವ ಎಂತ ಮಾಡ್ತಾರೆ, ನಾನು ವರ ಕೊಟ್ಟಾಯಿತು, ನನ್ನಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಎಂತ ಮಾಡುವುದು ಅಂತ ಆಲೋಚನೆ ಮಾಡಿ ಈ ಶಿವ ಒಂದು ಉಪಾಯ ಮಾಡ್ತಾನೆ. ಏನೆಂದ್ರೆ ಗೊತ್ತಿಲ್ಲ, ಅವರ ಕಣ್ಣಿಂದ 6 ಬೆಂಕಿ ಉಂಡೆಗಳನ್ನು ಸನ್ಮುಖ ನದಿಗೆ ರಟ್ಟಿಸ್ತಾರೆ. ಸನ್ಮುಖ ನದಿಗೆ ರಟ್ಟಿಸುವಾಗ ಅಲ್ಲಿಂದ ಬರುವುದೇ ಆರುಮುಗಂ. ಆರುಮುಗಂ ಅಂದರೆ ಕಾರ್ತಿಕೇಯ, ಸುಬ್ರಹ್ಮಣ್ಯ, ದಂಡಪಾಣಿ, ವೇಲ್ಮುರುಗನ್, ಮುರುಗವೇಲ್, ಅಂದರೆ ಇಂಥ ಕೆಲವು 6 ಹೆಸರು ಅವರಿಗುಂಟು. ಅವರನ್ನು ಆ ಥರ ಎಲ್ಲ ಕರೀತಾರೆ. ಹಾಗೆ ಇರುವಾಗ ಈ ಸುಬ್ರಹ್ಮಣ್ಯ ಬಂದು ಈ ರಾಕ್ಷಸನೊಟ್ಟಿಗೆ ಪೆಟ್ಟು ಅಂದರೆ ಯುದ್ಧ ಮಾಡ್ತಾನೆ. ಯುದ್ಧ ಮಾಡುವಾಗ ಏನಾಗಿದೆ ಗೊತ್ತಿಲ್ಲ, ಇವನಲ್ಲಿ ಒಂದು ಸಿಂಹ ಉಂಟು, ಒಂದು ಆನೆ ಉಂಟು. ಈ ಆನೆಯನ್ನು ಕಾಡಿಗೆ ಓಡಿಸ್ತಾರೆ. ಇದು ಕಾಡಿಗೆ ಓಡಿಸಿ ಆಯಿತು. ಸಿಂಹ ಉಂಟು, ಸಿಂಹವನ್ನು ತೆಗೆದು ದುರ್ಗೆಗೆ ಕೊಡುವುದು. ಆಮೇಲೆ ದುರ್ಗೆಯಲ್ಲಿ ಸಿಂಹ ಬಂದದ್ದು. ಈ ರಾಕ್ಷಸ ಎಂತ ಮಾಡಿದ ಗೊತ್ತಲ್ಲ, ಹೆದರಿ ಒಂಟಿ ಆಗ್ತಾನೆ, ಒಂಟಿಯಾಗಿ ಓಡ್ತಾನೆ. ಓಡಿ ಏನು ಮಾಡ್ತಾನೆ ಗೊತ್ತಲ್ಲ, ದೊಡ್ಡ ಒಂದು ನದಿಯಲ್ಲಿ ಅಡಗಿ ಕೂತುಕೊಳ್ತಾನೆ. ಹೇಗೆ ಅಡಗಿ ಕೂತ್ಕೊಳ್ಳೋದು? ಒಂದು ಮಾವಿನ ಮರವಾಗಿ ಅಡಗಿ ಕೂತ್ಕೊಳ್ತಾನೆ. ಅಡಗಿ ಕೂತ್ಕೊಳ್ಳುವಾಗ ಈ ಸುಬ್ರಹ್ಮಣ್ಯಕ್ಕೆ ಈ ದುರ್ಗೆ ಒಂದು ಶೂಲವನ್ನು ಕೊಡ್ತಾರೆ. ಈ ಶೂಲದಲ್ಲಿ ಆ ಮಾವಿನ ಮರವನ್ನು ಹೊಡಿತಾರೆ ಸುಬ್ರಹ್ಮಣ್ಯ. ಹೊಡೆಯುವಾಗ ಈ ಮಾವಿನ ಮರ ಎರಡು ಭಾಗ ಆಗ್ತದೆ, ಆಚೆಗೀಚೆಗೆ ಎರಡು ಭಾಗ ಆಗ್ತದೆ. ಭಾಗ ಆಗುವಾಗ ಏನಾಗ್ತದೆ ಗೊತ್ತು? ಒಂದು ಭಾಗ ನವಿಲಾಗ್ತದೆ, ಇನ್ನೊಂದು ಭಾಗ ಊಂಜ ಆಗ್ತದೆ. ಈ ಊಂಜವನ್ನು ಅಲ್ಲಿಗೆ ಸಂಹಾರ ಮಾಡೋದು, ಅಲ್ಲಿನ ಶುರುವಾದ ಈ ಕೋಳಿಕಟ್ಟ. ಅಂದ್ರೆ ಕೋಳಿಯನ್ನು ಸಂಹಾರ ಮಾಡೋದು. ಇದು ಹಿಂದೂ ಧರ್ಮದಲ್ಲಿ ಆದದ್ದು. ಹಿಂದೂ ಧರ್ಮ, ಹಿಂದುತ್ವ ಅಂದ್ರೆ ನಮ್ಮ ಈ ಭೂಮಿಯಲ್ಲೇ ಹುಟ್ಟಿ ಬಂದದ್ದು. ಕೋಳಿ ನಮಗೆ ಸಂಬಂಧಪಟ್ಟದ್ದು, ಹಿಂದೂಗೆ ಸಂಬಂಧಪಟ್ಟದ್ದು ಈ ಕೋಳಿ. ಈ ಕೋಳಿಯನ್ನು ಸಂಹಾರ ಮಾಡುವುದು ಈ ಕೋಳಿ ಕಟ್ಟ ಅಂತ ಬಂದದ್ದು. ಆಗ ಏನಾಯ್ತು ಗೊತ್ತುಂಟಾ? ಈ ಕೋಳಿಯನ್ನು ಬಂದ್ರೆ ಕೋಳಿಯಲ್ಲಿ ಬಾಲ್ ಕಟ್ಟಿ ಆ ಕೋಳಿ ಇದನ್ನು ಕೊಡ್ತದೆ, ಈ ಇನ್ನೊಂದು ಕೋಳಿ ಇದನ್ನು ಕೊಡ್ತದೆ. ಸಂಹಾರ ಮಾಡುವುದು. ಸಂಹಾರ ಮಾಡುವುದು ಹೇಗೆ ಅಂದ್ರೆ, ಈ ಕೋಳಿಯ ರಕ್ತ ನೆಲದಲ್ಲಿ ಬೀಳ್ಬೇಕು. ಬಿದ್ದರೆ ಈ ಭೂತಗಳಿಗೆಲ್ಲ ರಕ್ತದಾಹ ಕಮ್ಮಿ ಆಗ್ತದೆ. ಇಲ್ಲಾಂದ್ರೆ ಅದು ಜನಗಳನ್ನು ಅಟ್ಯಾಕ್ ಮಾಡ್ತಾ ಅಂದ್ರೆ ಆ ಸಂದರ್ಭದಲ್ಲಿ ಮಾತ್ರ ಈ ತರ ಆಗ್ತದೆ ಹೇಳಿ ಈ ಕೋಳಿಯನ್ನು ನಾವು ಬಲಿ ಕೊಡುವುದು. ಇದು ನಮ್ಮ ಹಿಂದುತ್ವ. ಹಿಂದುತ್ವ ಅಂದ್ರೆ ಈ ಹಿಂದುತ್ವ ಯಾವತ್ತು ಹುಟ್ಟಿದ, ಯಾರ ಕೈಲಿ ಕಣ್ಣುಟ್ಟಿ ಮಣ್ಣುಟ್ಲಿಕ್ಕೆ ಮೊದಲು ಹುಟ್ಟಿದ. ಅಂದ್ರೆ ಇದು ತ್ರೇತಾಯುಗ, ತ್ರೇತಾಯುಗ, ದ್ವಾಪರ ಯುಗ, ಈ ನಡೆಯುವುದು ಕಲಿಯುಗ. ಈ ಕಲಿಯುಗ ಉಂಟಲ್ಲ, ಈ ಕಲಿಯುಗ ಉಂಟಲ್ಲ, 5127 ಇಶ್ಯೂ ಆಯ್ತು ಇದು. ಈಗ ಇದು ಈ ತರ ಇರುವಾಗ ಉಂಟಲ್ಲ, ಇದು ನಮ್ಮ ದೇವರುಗಳೆಲ್ಲ ಹೇಗೆ ಗೊತ್ತುಂಟ, ಹುಟ್ಟಿ ಬರುವವರಲ್ಲ, ಇದು ಅವತಾರ ದೇವರು. ಅವತಾರ ದೇವರಂದ್ರೆ ಉಂಟಲ್ಲ, ಅದು ಹೇಗೆ ಗೊತ್ತುಂಟ? ಕಣ್ಣಲ್ಲಿ ನೋಡಿದರ ಅವತಾರ, ರೋಮ ಬಿದ್ದರ ಅವತಾರ, ರಕ್ತ ಬಿದ್ದರ ಅವತಾರ, ಬೆವರು ಬಿದ್ದರ ಅವತಾರ. ಇದಕ್ಕೆಲ್ಲ ಒಂದೊಂದು ಇತಿಹಾಸ ಉಂಟು. ನಾನು ಹಿಂದುತ್ವವನ್ನು ಉಂಟಲ್ಲ, ನಾನು ಚಿಕ್ಕ ಪ್ರಾಯದಲ್ಲಿ ಫಾಲೋ ಮಾಡಿಕೊಂಡು ಬರ್ತಾ ಇದ್ದೇನೆ. ಏಕೆಂದ್ರೆ ನಾನು ಚಿಕ್ಕ ಪ್ರಾಯದಲ್ಲಿ, ನನ್ನ ಬಾಲ್ಯ ಪ್ರಾಯದಲ್ಲಿ 12-13 ಪ್ರಾಯದಲ್ಲಿ ನಾನು ಹಿಂದುತ್ವ ಪಾಠ ಎಲ್ಲ ನಾನು ಕಲಿತವನು. ಅಂದ್ರೆ ಅದಕ್ಕೆ ಬೇಕಾಗಿ ಇದನ್ನು ಅಂದ್ರೆ ನನಗೀಗ 70 ಪ್ರಾಯ ಆಯಿತು. ಆದರೆ ಈ ವಿಷಯವನ್ನು ನಿಮ್ಮ ಹತ್ರ ನಿಮಗೆಲ್ಲ ಗೊತ್ತಿಲ್ಲ ಇಲ್ಲೋ ನನಗೆ ಗೊತ್ತಿಲ್ಲ, ನಾನು ಹೇಳಬೇಕಂತ ಮನಸ್ಸಾಗಿದೆ, ಅದಕ್ಕೆ ನಾನು ಹೇಳ್ತಾ ಇದ್ದೇನೆ. ಈ ಕೋಳಿ ಕಟ್ಟ ಉಂಟಲ್ಲ, ನಿಜವಾದ ನೀವೆಲ್ಲ ನಮಗೆಲ್ಲ ಒಂದು ಅವಕಾಶ ಮಾಡಿಕೊಡ್ಬೇಕು. ಯಾಕೆಂದ್ರೆ ಈ ಕೋಳಿ ಕಟ್ಟ ಉಂಟಲ್ಲ, ನಮ್ಮ ದೈವ ದೇವಸ್ಥಾನಗಳಲ್ಲಿ ಈ ಕೋಳಿ ಕಟ್ಟವನ್ನು ಮಾಡಬೇಕು. ಅದು ಯಾಕೆ ಮಾಡೋದಂದ್ರೆ, ಅದು ಮಾಡಿದರೆ ಆ ನೆತ್ತರ ಬಿಂದು ಕೆಳಗೆ ಬಿದ್ದರೆ ನಮ್ಮ ಊರಿಗೊಳ್ಳದು, ನಮಗೊಳ್ಳದು, ನಮ್ಮ ಇದ್ದ ಜನಗಳಿಗೊಳ್ಳದು. ಯಾಕಂದ್ರೆ ಆ ಭೂತಗಳು ನಮ್ಮನ್ನು ರಕ್ಷಣೆ ಮಾಡ್ತದೆ. ಅದಕ್ಕೆ ಬೇಕಾಗಿ ನಾವು ಇದನ್ನು ಮಾಡೋದು. ಮತ್ತೆ ಮಾಂಸ ತಿನ್ನಲಿಕ್ಕೆ ಬೇಕಾಗಿ ಕೋಳಿಯನ್ನು ನಾವು ಕೋಳಿಯನ್ನು ರಕ್ತ ಆ ಬಿಂದು ಬೀಳಲಿಕ್ಕೆ ಬೇಕಾಗಿ ಸಂಹಾರ ಮಾಡುವುದು ಅಲ್ಲಿಂದ ಬರ್ತದೆ. ಅಂದ್ರೆ ನಮ್ದು ದೇವರುಗಳೆಲ್ಲ ಅವತಾರ ದೇವರುಗಳೇ, ಹುಟ್ಟಿ ಬರುವ ದೇವರಲ್ಲ, ಅವತಾರ ದೇವರು. ಈಗ ನೋಡಿ, ನಾನೊಂದು ಸವಿತಾ ಸಮಾಜಕ್ಕೆ ಸೇರಿದವನು. ಸವಿತಾ ಅಂದ್ರೆ ಹೆಂಗಸಲ್ಲ, ಸವಿತಾ ಅಂದ್ರೆ ನಮ್ದು ಗುರುಜಿ. ಗುರುಜಿ ಯಾರು? ಸವಿತಾ ಸಮಾಜಕ್ಕೆ ಸೇರಿದ ಗುರುಜಿ ಸವಿತಾ ಮಹಾಶ್ರೀ ಅಂತ ಹೇಳುದು ಅವರನ್ನು. ಅವರು ಸಹ ನಮ್ಮ ಶಿವನ ಕಣ್ಣಿಂದ ಹುಟ್ಟಿ ಬಂದವರು. ಅವರನ್ನ ಸವಿತಾ ಮಹಾಶ್ರೀ ಅಂತ ಹೇಳೋದು. ಅವರಿಗುಂಟಲ್ಲ ಈ ಕರ್ನಾಟಕ ಸರ್ಕಾರ ಆಚರಣೆ ಮಾಡ್ತಾರೆ. ಸವಿತಾ ಮಾಸಿನಿ ಜಯಂತಿಯಿಂದ ಆಚರಣೆ ಎಲ್ಲ ಮಾಡ್ತಾ ಇದ್ದಾರೆ. ಅಂದ್ರೆ ಈಗಲೂ ಕೂಡ ನಡೀತಾ ಇದೆ. ಬೇಕಾದ್ರೆ ನೀವು ಯಾವುದೇ ಎಲ್ಲ ನೀವು ಕೇಳಿ ನೋಡಿ, ನಿಮ್ಗೆ ಗೊತ್ತಾಗ್ತದೆ. ನಾನು ಹೇಳುವುದು ಏನಂದ್ರೆ, ನಮ್ಮ ಈ ಕೋಳಿಗಟ್ಟೆಗೆ ನಿಜವಾಗಿ ಈ ದೇವಸ್ಥಾನ, ಭೂತಸ್ಥಾನ ಈ ಜಾಗದಲ್ಲಿ ಕೋಳಿಗಟ್ಟ ನಡುವಾಗ ನೀವೆಲ್ಲ ನಮಗೆ ಅವಕಾಶ ಮಾಡಿಕೊಡ್ಬೇಕು. ಇದು ನಾವು ದುಡ್ಡಿಗೆ ಬೇಕಾಗಿ ಮಾಡುವುದಿಲ್ಲ. ಆದರೆ ಈ ಕಾಲದಲ್ಲಿ ಅದು ದುಡ್ಡಾಗಿ ಬಂದಿದೆ. ಯಾಕೆಂದ್ರೆ ಆದಿಕಾಲದಲ್ಲಿ ಇದು ದುಡ್ಡಿಲ್ಲ, ಇದು ಒಂದು ದೇವರ ಹರಕೆಯಾಗಿ ಇಟ್ಟುಕೊಂಡು ನಾವು ಮಾಡುವುದು. ಇದು ದುಡ್ಡಿಲ್ಲ ಅದಕ್ಕೆಲ್ಲ. ಇದು ಈಗಿನ ಕಾಲದಲ್ಲಿ ಇದು ಜನಗಳ ಕೈಯಲ್ಲಿ ದುಡ್ಡಾಗುವ ಏನಾಯ್ತು ಗೊತ್ತಿಲ್ಲ, ಇವರು 5 ರೂಪಾಯಿ, 10 ರೂಪಾಯಿ, 100 ರೂಪಾಯಿ, 1000 ರೂಪಾಯಿ, ಲಕ್ಷ ರೂಪಾಯಿ ಕಟ್ಟಿ ಇದನ್ನು ದೂದಾಗಿ ಮಾಡಿ ಶುರು ಮಾಡಿದ್ದಾರೆ. ನಿಜವಾಗಿ ಇದು ಕೋಳಿಗಟ್ಟ ಉಂಟಲ್ಲ, ನಮ್ಮ ದೇವಸ್ಥಾನದಲ್ಲಿ ಉಂಟಲ್ಲ ಮಾಡುವ ಒಂದು ಕ್ರಮ. ಅಂದ್ರೆ ಈಗೆಲ್ಲ ಅದು ನಾನು ಹೇಳಿದಲ್ಲ, ಈಗ ಇದು ಅವತಾರ ಕಾಲದಿಂದ ಬಂದದ್ದು, ಈಗಿನಿಂದ ಬಂದದಲ್ಲ. ಈಗ ಕೆಲವರು ಹೇಳ್ತಾರೆ ಇದು ಕೋಳಿಗಟ್ಟ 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 ಅಂತ ಹೇಳಿದ್ರೆ ಮಾಂಸದಲ್ಲಿಗೆ ಬಂದಲ್ಲ, ಕೋಳಿಯ ರಕ್ತ ನೆಲದಲ್ಲಿ ಬೀಳ್ಬೇಕು, ಅದಕ್ಕೆ ಬೇಕಾಗಿ ಬಂದದ್ದು. ದಯವಿಟ್ಟು ಸರ್ಕಾರ, ಯಾವ ಸರ್ಕಾರ ಆಗಲಿ, ಯಾವ ಅಧಿಕಾರಿ ಆಗಲಿ, ಯಾವ ಆಫೀಸರ್ ಆಗಲಿ, ಯಾವ ದೊಡ್ಡವರಾಗಲಿ, ಒಂದು ಚಿಕ್ಕವರಾಗಲಿ, ಇದಕ್ಕೆಲ್ಲ ನೀವು ಅವಕಾಶ ಮಾಡಿಕೊಡ್ಬೇಕು. ನೀವೆಲ್ಲ ಒಂದು ಸೇರಿ ಈ ಕೋಳಿಗಟ್ಟವನ್ನು ನಮಗೆ ಮಾಡಿಸುವ ಹಾಗೆ ನೀವು ಮಾಡಿಕೊಡ್ಬೇಕು. ದಯವಿಟ್ಟು ನಿಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಧನ್ಯವಾದಗಳು. ಓಂ ನಮಃ ಶಿವಾಯ.